ಹೊಸಕೋಟೆ ನಗರದ ಅರಣ್ಯ ಇಲಾಖೆ ಕಚೇರಿ ಆವರಣದಲ್ಲಿ ವಸತಿ ಗೃಹ ನಿರ್ಮಾಣ ಕಾಮಗಾರಿಗೆ ಮಾಜಿ ಸಂಸದ ಬಿಎನ್ ಬಚ್ಚೇಗೌಡ ಭೂಮಿ ಪೂಜೆಯನ್ನು ನೆರವೇರಿಸಿದರು. 35 ಲಕ್ಷ ರುಗಳ ವೆಚ್ಚದಲ್ಲಿ ವಸತಿ ಗೃಹ ನಿರ್ಮಾಣ ಕಾಮಗಾರಿಗೆ ಭೂಮಿ ಪೂಜೆಯನ್ನು ನೆರವೇರಿಸಿದ್ದು, ಈ ಒಂದು ಸ್ಥಳ ಮುಂದಿನ ದಿನಗಳಲ್ಲಿ ಸಾಕಷ್ಟು ಅಭಿವೃದ್ಧಿಯಾಗಲಿದೆ ಎಂದು ಮಾಜಿ ಸಂಸದ ಬಿಎನ್ ಬಚ್ಚೇಗೌಡ ತಿಳಿಸಿದರು. ವಲಯ ಅರಣ್ಯಾಧಿಕಾರಿ ವರುಣ್ ಕುಮಾರ್, ಪ್ರೀತಿ ಚೌಹಾಣ್, ಬಿಎಂಆರ್ಡಿಎ ಸದಸ್ಯ ಡಾಕ್ಟರ್ ಎಚ್ಎಂ ಸುಬ್ಬರಾಜು ಸೇರಿದಂತೆ ಹಲವಾರು ಗಣ್ಯರು ಹಾಜರಿದ್ದರು.
ಈ ಅರಣ್ಯಕ್ಕೆ ಸೇರಿರ್ತಕ್ಕಂಥದ್ದು ಒಟ್ಟು 2 ಎಕರೆ ಟೋಟಲ್. ಮೈನ್ ರಸ್ತೆಯಿಂದ ಅಲ್ಲಿವರೆಗೂ ರಿಸರ್ಚು ಸೇರ್ತದೆ ಇದರಲ್ಲಿ.
ಮೂರಿದೆ.
ಮೂರಿದೆ. ರಿಸರ್ಚ್ ಇದೆ, ಸಾಮಾಜಿಕ ಇದೆ ಮತ್ತು ಸೋಷಿಯಲ್, ಮೂರು ಇದೆ. ಮೂರು ಸೇರಿ 2 ಎಕರೆಗೆ ಏನೋ ಜಾಸ್ತಿ ಇದೆ. ಇಲ್ಲಿ ಅವರು ಈಗ ಒಂದು ಕ್ವಾರ್ಟರ್ಸ್ ಕಟ್ಟಬೇಕು ಅಂತ, ಒಂದೇ ಒಂದು ಕಾಸ್ಟ್ 35 ಲ್ಯಾಕ್ಸ್, 35 ಲಕ್ಷಕ್ಕೆ ಒಂದು ಕ್ವಾರ್ಟರ್ಸ್ ಕಟ್ಟಬೇಕು ಅಂತ. ನನ್ನ ಮಗ ಶರತ್ ಬರಬೇಕಾಗಿತ್ತು, ತುರ್ತು ಕಾರ್ಯನಿಮಿತ್ತ ಬಂದಿಲ್ಲ. ಅದಕ್ಕೆ ನನ್ನನ್ನು ಕಳಿಸಿದ್ದಾರೆ ಇಲ್ಲಿ ಪೂಜೆ ಮಾಡೋದು. ಈ ಪೂಜಾ ಕಾರ್ಯ ಇವಾಗ ಮಾಡಿದ್ ನಾವು ಇಲ್ಲಿ ಆಚರಣೆ ಮಾಡಿರ್ತಕ್ಕಂಥ. ಭವಿಷ್ಯದಲ್ಲಿ ಬೇಕಾದಷ್ಟು ಬೆಲೆ ಬಾಳುವಂಥ ಜಾಗ ಇದೆ ಇದು. ಹೊಸಕೋಟೆ ಟೌನ್ನಲ್ಲಿ.
ಕೋಟ್ಯಾಂತರ ರೂಪಾಯಿ.
ಕೋಟ್ಯಾಂತರ ರೂಪಾಯಿ ಆಗುತ್ತೆ. ಇದನ್ನ ಮುಂದೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಇಲ್ಲಿರೋ RFOಗಳು, ಇಲ್ಲಿರೋ ಮಟ್ಟದಲ್ಲಿ ಇದು ತೀರ್ಮಾನ ಆಗೋದಿಲ್ಲ. ಇದು ಬಹಳ ಮೇಲ್ಮಟ್ಟಕ್ಕೆ ಹೋಗಿ ಬೇರೆ ರೀತಿ ಮಾಡುವಂಥದ್ದು ಚೆನ್ನಾಗಿ ಉಪಯೋಗಿಸ್ಕೋಬೇಕಾಗುತ್ತೆ ಇದು ಅರಣ್ಯ ವಲಯದಲ್ಲಿ. ಇಲ್ಲಿ ಇವತ್ತು ಇಲ್ಲಿ ಒಂದು 10 15 ಜನ ಕೆಲಸ ಮಾಡ್ತಾ ಇದ್ದಾರೆ. ಟೋಟಲ್ ಹೊಸಕೋಟೆ ತಾಲೂಕಲ್ಲಿ 25 ಜನ. 25, 15, 40, 40 ಜನ ಕೆಲಸ ಮಾಡ್ತಾರೆ. ಇದು.